ಈಗ ಕವರಟ್ಟಿ ಐಲ್ಯಾಂಡ್ಸಿಂದ ಶಿಪ್ ವಾಪಸ್ ಕೋಚಿಗೆ ಬರ್ತಾ ಇದೆ. ನಿನ್ನೆ ಸುಮಾರು 7 ಗಂಟೆಗೆ ಕವರಟ್ಟಿ ಬಿಟ್ಟಿದ್ದು, ಇನ್ನು 3 ಅವರ್ಸ್ ಬೇಕು ಕೋಚಿಗೆ ರೀಚ್ ಆಗಲಿಕ್ಕೆ. ರಾತ್ರಿಯಿಂದನೂ ಕೂಡ, ನಿನ್ನೆ ಸಂಜೆ 7 ಗಂಟೆಯಿಂದನೂ ಕೂಡ ಬರ್ತಾ ಇದೆ. ಸಮುದ್ರದ ಮಧ್ಯಭಾಗದಲ್ಲಿ ಈಗ ನಾವಿದ್ದೇವೆ. ತುಂಬ ಗಾಳಿ ಇದೆ. ಜಾಸ್ತಿ ಗಾಳಿ ಇದ್ರೆ ಶಿಪ್ಪು ಸ್ಪೀಡು ಸ್ವಲ್ಪ ಸ್ಲೋ ಆಗುತ್ತೆ. ಈಗ ಸುಮಾರು ಒಂದು 35 ಕಿಲೋಮೀಟರ್ ಸ್ಪೀಡಲ್ಲಿ ಇದು ರನ್ ಆಗ್ತಾ ಇದೆ. ಎಲ್ಲಿಂದ ಬಂದಿದ್ದೀರಾ?
ಸರ್, ನಾವು ಬೆಂಗಳೂರಿಂದ ಬಂದಿದ್ದೀವಿ ಸರ್.
ಓಕೆ. ಈ ಕ್ರೂಸ್ ಅಲ್ಲಿ ನೀವು ಬಂದಿದ್ದೀರಿ, ಐಲ್ಯಾಂಡ್ಸ್ ಗಳನ್ನ ನೀವು ವಿಸಿಟ್ ಮಾಡಿದ್ದೀರಾ, ಯಾವ ರೀತಿಯ ನಿಮಗೆ ಅನುಭವ ಅಥವಾ ಎಕ್ಸ್ಪೀರಿಯನ್ಸ್ ಆಯ್ತು ಅಂತ?
ಇದೊಂದು ಮರೆಯಲಾಗದ ಅನುಭವ, ಅದ್ಭುತವಾದ ಅನುಭವ. ಜೀವನದಲ್ಲಿ ಮನುಷ್ಯನಾದ್ಮೇಲೆ ಒಂದ್ಸರಿ ಶಿವನ ಅನುಭವಿಸ್ಲೇಬೇಕಾಗುತ್ತೆ. ಭಯ ಪಟ್ಕೊಂಡಿದ್ವಿ, ಆದ್ರೆ ಇಲ್ಲಿ ಬಂದ್ಮೇಲೆ ನೋಡಿದ್ಮೇಲೆ ಭಯ ಎಲ್ಲ ಹೊಟ್ಟೋಯ್ತು.
ಹೊರ್ಟೋಯ್ತು.
ಆಮೇಲೆ ಇಲ್ಲಿ ಜನ ತುಂಬಾ ಚೆನ್ನಾಗಿ, ಕೇರಳ ಟೂರಿಸಂ ತುಂಬಾ ಚೆನ್ನಾಗಿ ಸಹಕಾರ ಕೊಟ್ಟು ತುಂಬಾ ಚೆನ್ನಾಗಿ ಟ್ರೀಟ್ ಮಾಡ್ತಾ ಇದೆ ನಮ್ಮನ್ನ.
Okay okay yes okay okay.
ಅವ್ರನ್ನ ತುಂಬಾ ಅಪ್ರಿಶಿಯೇಟ್ ಮಾಡ್ಬೇಕು ಅವ್ರನ್ನ, ಕೇರಳ ಟೂರಿಸಂ ಮತ್ತೆ ಇಲ್ಲಿ ಕ್ರೂಸಲ್ಲಿ ಕೆಲಸ ಮಾಡೋ ಸ್ಟಾಫ್ಸ್ ನ ಎಷ್ಟು ಹೊಗಳಿದ್ರು ಸಾಲದು ನಾವು.
ಹಾಸ್ಪಿಟಲ್ಗಳೆಲ್ಲ ವ್ಯವಸ್ಥೆ ಇದೆ, ಸ್ಟಾಫ್ಸ್ಗಳು. ಆದ್ರಿಂದ ನಿಮಗೆ ಭಯ ಇಲ್ಲ.
ಅದರಿಂದ ನಮ್ಮ ಭಯ ಇಲ್ಲ ನಮ್ಗೆ.
ಇಲ್ಲಿ ಊಟ ವ್ಯವಸ್ಥೆ ಎಲ್ಲ, ಸ್ನಾನಕ್ಕೆ?
ಊಟ ತಿಂಡಿ ಮನೆಯಲ್ಲೂ ನಾವು ತಿನ್ನಲ್ಲ, ಒತ್ತೊತ್ತಿ ಕರೆಕ್ಟ್ ಆಗಿ ರೆಡಿ ಆಗಿರುತ್ತೆ ಊಟ, ತಿಂಡಿ, coffee, snacks time to time.
Okay okay okay.
ಅದು ವೆರೈಟಿ ವೆರೈಟಿ ಊಟ.
ಹೆಲ್ತ್ ವಿಚಾರದಲ್ಲಿ ಹೇಗಿದೆ ಮೇಡಮ್ ಇಲ್ಲಿ?
ಹೆಲ್ತ್ ಚೆನ್ನಾಗಿದೆ, ಏನ್ ತೊಂದ್ರೆ ಇಲ್ಲ. ಸಿ ಸಿಕ್ನೆಸ್ ಅಂತ ಹೇಳ್ತಾರಲ್ಲ, ಅದೆಲ್ಲ ಏನೂ ಆಗಿಲ್ಲ ನಮ್ಗೆ.
ಹಾಸ್ಪಿಟಲ್ ಎಲ್ಲ ಇದೆ, ಡಾಕ್ಟರ್ಸ್ಗಳಿದ್ದಾರೆ.
ಆರಾಮಾಗಿದ್ದೀವಿ, ಖುಷಿಯಾಗಿದ್ದೀವಿ, ಚೆನ್ನಾಗಿ ಎಂಜಾಯ್ ಮಾಡಿದ್ದೀವಿ.
ಓಕೆ ಓಕೆ. ಅಂದ್ರೆ ಮಕ್ಕಳು, ವಯಸ್ಸಾದವರು ಎಲ್ಲರೂ ಕೂಡ ಬರೋದಕ್ಕೆ ಏನ್ ತೊಂದರೆ ಇಲ್ಲ, ಭಯ ಇಲ್ಲ.
ಎಲ್ರು ಅನುಭವಿಸ್ಬೇಕು, ಎಲ್ರೂ ಬರ್ಬೋದು, ಏನು ಭಯ ಇಲ್ಲ.
Okay okay okay. ತಾವು ಮೇಡಮ್, ನೀವು ಎಲ್ಲಿಂದ ಬಂದಿದ್ದೀರಾ?
ನಾವು ಬೆಂಗಳೂರಿಂದ ಬಂದಿದ್ದೀವಿ ಸರ್.
ಹೇಳಿ ಮೇಡಮ್, ಈಗ ನಿಮ್ಗೆ ಯಾವ ರೀತಿ ಏನ್?
ಅನಿಸಿಕೆ ಹೇಳಬೇಕು ಅಂದ್ರೆ ಹೇಳೋದಕ್ಕೆ ಎರಡು ಮಾತುಗಳು ಸಾಲದು, ಅಷ್ಟು ತುಂಬಾ ಚೆನ್ನಾಗಿದೆ.
ಹಾ ಹಾ
ಹೇಳಿದ್ರೆ ಸಾಕಾಗಲ್ಲ.
ಹಾ
ತುಂಬಾ ಭಯದ ವಾತಾವರಣದಲ್ಲಿ ನಾವು ಸ್ಟಾರ್ಟಿಂಗ್ ಅಲ್ಲಿ ಬಂದಿದ್ದು.
ಓ
ಆದ್ರೆ ಈ ಅರಬ್ಬಿ ಸಮುದ್ರದ ಮಧ್ಯದಲ್ಲೇ ನಾವು ಹೋಗ್ತಾ ಇದೀವಿ. ಬಂದ್ ನಮ್ ಮನೆಗ್ ಸೇರ್ಕೊಂಡ್ರೆ ನಾವು ನಮ್ ಮನೇಲೂ ನಿಜವಾಗ್ಲೂ ಅಷ್ಟು ಚೆನ್ನಾಗಿ
ಆ ಕ್ಯಾಬಿನ್ ಒಳಗಡೆ ನಮ್ಮ ಮನೆ ಒಳಗಡೆ ಇದ್ದಂಗೆ ಇರ್ತಾ ಇದೆ.
ಓಕೆ.
ಊಟ, ತಿಂಡಿ, ಕಾಫಿ ಪ್ರತಿಯೊಂದು ಆ ಟೈಮ್ ಟೈಮಿಗೆ ಎಷ್ಟು ಚೆನ್ನಾಗಿ ಅನೌನ್ಸ್ ಮಾಡ್ತಾರೆ.
ಅನೌನ್ಸ್ ಮಾಡ್ತಾರೆ ಟೈಮ್ ಟೈಮ್ಗೆ.
ಹೋಗಿ ಅನುಭವಿಸ್ತೀವಿ. ಇಲ್ಲಿ ಖುಷಿಯಾಗಿ ಎಂಜಾಯ್ ಮಾಡ್ತಾ ಇದೀವಿ.
ಹಾ,
ಈ ತರ ಎಂಜಾಯ್ಮೆಂಟ್ ಬೇರೆ ಎಲ್ಲೂ ಸಿಗಲ್ಲ ಅಂತ ಅನ್ಸುತ್ತೆ ನನ್ನ ಅನಿಸಿಕೆ. ಅಷ್ಟು ತುಂಬಾ ಚೆನ್ನಾಗಿ
ಇದೊಂದು ಒಳ್ಳೆ ಅವಕಾಶ ಸಿಕ್ಕಿದೆ ನಿಮ್ಗೆ ಅಂತ
ಸಮಯ
ಒಳ್ಳೆ ಅವಕಾಶ.
ಅನ್ಸುತ್ತೆ.
ಮಾಡ್ಕೋಬೇಕು ಎಲ್ಲಾರು.
ಹಾ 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 ಓಕೆ.
ಆದ್ರೆ ಇಲ್ಲಿ ಬಂದಾಗ ಅಂತ ಭಯದ ವಾತಾವರಣ ಇರಲ್ಲ. ಯಾಕೆಂದ್ರೆ ಎಲ್ಲಾ ಜನ ನಮ್ ತರನೇ ಇರ್ತಾರಲ್ಲ, ಅವ್ರ ಜೊತೆ ಸೇರ್ಕೊಂಡು ನಾವು ಒಟ್ಟೊಟ್ಟಿಗೆ.
ಹಾ ಹಾ ಹಾ.
ಏನೂ ತೊಂದ್ರೆ ಆಗಿಲ್ಲ, ಸಾವಿರಾರು ಜನದಲ್ಲಿ ಒಬ್ಬರಿಗೂ ತೊಂದ್ರೆ ಆಗಿಲ್ಲ.
ಅಂದ್ರೆ ಇಲ್ಲಿ ಊಟ ಕೆಲವರು ವೆಜಿಟೇರಿಯನ್ಸ್ ಇರ್ತಾರೆ, ಕೆಲವರು ನಾನ್ ವೆಜಿಟೇರಿಯನ್, ಅವರಿಗೆಲ್ಲ ಹೇಗೆ?
80 ವರ್ಷ
ಅವ್ರಿಗೆಲ್ಲ ಸಪ್ರೇಟ್ ವೆಜಿಟೇರಿಯನ್ ಕ್ಯಾಬಿನೇ ಬೇರೆ,
ಅವರವ್ರ ಇಷ್ಟ ಊಟಗಳು
ಕ್ಯಾಬಿನೆ.
ಇದು ಬೇರೆ ಬೇರೆ ಫುಡ್ ಕೌಂಟರ್ಗಳು ತುಂಬಾ ಚೆನ್ನಾಗಿ ಎಲ್ಲಾ ಪ್ರೊವೈಡ್ ಮಾಡಿದ್ದಾರೆ.
Okay okay.
ಎಲ್ಲಾರು non veg, veg, non veg ಅವ್ರಿಗೆ, ವೆಜಿಟೇರಿಯನ್ಗೆ veg food separate ಸಪ್ರೇಟ್,
separate separate ಮಾಡಿದ್ದಾರೆ ಹಾಲ್.
ಹಾ
ಏನು ಆತರ ಇದನ್ಸಲ್ಲ. ತುಂಬಾ ಚೆನ್ನಾಗಿದೆ ಫುಡ್ ಮಾತ್ರನ.
ಓಕೆ.
ಆಮೇಲೆ ನಾವು ಬೆಂಗಳೂರಲ್ಲಿ ಇದ್ದಾಗ ಒಂದ್ಸರಿ ಕಾಫಿ ಟೀ ಕುಡಿದ್ರೆ ತಡ್ಕೊಳಕ್ ಆಗ್ತಿಲ್ಲ, ಅಸಿಡಿಟಿ ಅಂತ ಫೀಲ್ ಆಗೋದು.
ಆಗಲ್ಲ. <laughs>
ಇಲ್ಲಿ ಒಂದ್ ಐದಾರು ಸರಿ ಕುಡಿತಾ ಇದೀವಿ, ಏನೋ ಆಗಿಲ್ಲ, ಆರಾಮಾಗಿದ್ದೀವಿ. ಅದೇನೋ ಗೊತ್ತಿಲ್ಲ, ಇಲ್ಲಿದು ಮಹಿಮೆ ಅಷ್ಟು ತುಂಬಾ
ಓಕೆ ಓಕೆ.
ಹೌದು,
ಚೆನ್ನಾಗಿದೆ ಆಗ್ತಾ ಇದೆ.
ಮತ್ತೆ ಕಲ್ಮಶ ಇಲ್ದಿರ ಒಂದು ವಾತಾವರಣ.
ಏನಿಲ್ಲ.
ವಾತಾವರಣ.
ಅಂದ್ರೆ ಮನುಷ್ಯ ಎಲ್ಲಿರ್ತಾನ ಅಲ್ಲಿ ಕಲ್ಮಶ ಇರುತ್ತೆ, ಅವ್ನು ಇಲ್ದಿರೋ ಜಾಗ ತುಂಬಾ
ಇರುತ್ತೆ.
ಇಲ್ದಿರೋ ಜಾಗ ಶುದ್ಧವಾಗಿದೆ.
ಶುದ್ಧವಾಗಿರುತ್ತೆ ಅಂತ ನೀವು ಹೇಳ್ತಾ ಇರೋದು. ಇಲ್ಲೇ ಗಾಳಿ.
ಆಮೇಲೆ ಇನ್ನೊಂದ್ ಹೇಳ್ಬೇಕು ಅಂದ್ರೆ ಇಲ್ಲಿ 300 ಮೆಂಬರ್ಸ್ ಏನೋ, ಅರೌಂಡ್ 300 ಮೆಂಬರ್ಸ್ ಏನೋ ವರ್ಕ್ ಮಾಡ್ತಾರಂತೆ ಈ ಶಿಪ್ ಅಲ್ಲಿ.
ಹಾ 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 ಹಾ.
ಅವ್ರಿಗಂತೂ ನಾವು ಎಷ್ಟು ಇದನ್ನ ಹೇಳಿದ್ರು ಹೇಳಿದ್ರು ಸಾಕಾಗಲ್ಲ.
ಅಭಿನಂದನೆ ಹೇಳಿದ್ರು ಸಾಲದು.
ಹ್ಮ್ ಹ್ಮ್ ಹ್ಮ್.
ಅವ್ರೆಷ್ಟು ನಮ್ಮನ್ನ ಪ್ರೊಟೆಕ್ಟ್ ಮಾಡ್ತಾರೆ ಅಂದ್ರೆ, ಒಂದು ಆ ಬೋಟ್ ಇಂದ ನಾವು ಇದ್ರಲ್ಲಿ ಶಿಪ್ ಅಲ್ಲಿ ನಮ್ಮ ಶಿಪ್ ಮಾಡುವಾಗ
ಹಾ. ಏನೇ ಸಮಸ್ಯೆಗಳಾದ್ರೂ ಇನ್ಫಾರ್ಮೇಶನ್ ಕೊಡ್ತಾ ಇರ್ತಾರೆ ಆಗಾಗ.
ಅವಾಗ ಅದೇ ನಾಲ್ಕ್ ಜನ ಹಿಡ್ದಿರ್ತಾರೆ ನಮ್ಮನ್ನ, ಅಷ್ಟು ಭಯ ಎಲ್ಲ ಹೋಗುತ್ತೆ.
ಹಾ ಹಾ ಹಾ
ಒಂದ್ ಬೋಟ್ ಇಂದ ಶಿಪ್ಪಿಗೆ ನಮ್ಮನ್ನ ಶಿಫ್ಟ್ ಮಾಡುವಾಗ ಆ ಅಲೆಗಳು ಮೇಲೆ ಕೆಳಗೆ ಹೋಗಿ ಹೋಗಿ ನಾ ಎಲ್ಲಿ ಬಿದ್ದೋಗ್ತೀವಿ ಅಂತ ಭಯ ನಿರ್ಮಾಣ ಆಗುತ್ತೆ.
ಹಾ ಹಾ
ಆದ್ರೆ ಅವರು ಶಿಸ್ತಿನ ಸಿಪಾಯಿಗಳ ತರ
ಆದ್ರೂ ತುಂಬಾ ಚೆನ್ನಾಗಿ
ಹಾ
ಅವ್ರದ್ದು ಇದು ಜಾಕೆಟ್ ಹಾಕೊಂಡು, ಸೇಫ್ಟಿ ಜಾಕೆಟ್ ನ ನಮ್ಮನ್ನ ಹಿಡ್ದು, ಹಿಂದೆ
ಹಾ ಹಾ ಹಾ
ಹಿಡ್ದು ಅದ್ರಲ್ಲಿ
ಇಬ್ರು ಹಿಡಿತಾರೆ, ಮುಂದೆ ಇಬ್ರು ಹಿಡಿತಾರೆ.
ಹಾ
ಅಷ್ಟು ಚೆನ್ನಾಗಿ ನಮ್ಮ ಶಿಫ್ಟ್ ಮಾಡ್ತಾರೆ.
ಅಷ್ಟು ಚೆನ್ನಾಗಿ ನಮ್ಮನ್ನ ಶಿಪ್ ಒಳಗಡೆ ಬರ್ಮಾಡ್ಕೊಳ್ತಾರೆ.
ಹಾ
ಮತ್ತೆ ಬೋಟ್ ಒಳಗೆ ಎಲ್ಲಾದ್ರೂ ಇಲ್ಲೇ ಟೂರ್ ಹೊಡಿಬೇಕು ಅಂದ್ರೆ ಮತ್ತೆ ಬೋಟ್ ಒಳಗೆ ಅದೇ ತರ ಶಿಫ್ಟ್ ಮಾಡ್ತಾರೆ ನಮ್ಮನ್ನ.
ಹಾ ಹಾ.
ತುಂಬಾ ಕೇರ್ ತಗೊಳ್ತಾರೆ.
ಓಕೆ. ಈ ರೋಚಕ ಅನುಭವದಲ್ಲಿ ನಿಮ್ಗೆ ಯಾವುದೇ ರೀತಿ ಭಯ ಇಲ್ದೇನೆ ಬಂದಿದ್ದೀರಿ. ಬೇರೆ ಯಾರಿಗಾದ್ರೂ ಏನಾದ್ರೂ ಸಮಸ್ಯೆಗಳೇನಾದ್ರು ಆಗಿದ್ದು ಉಂಟಾ?
ಸಮಸ್ಯೆ ಏನೂ ಆಗಿಲ್ಲ.
ಇಲ್ಲ, ಯಾರಿಗೂ ಏನು ಸಮಸ್ಯೆ ಆಗಿಲ್ಲ.
ಇಷ್ಟು ಜನ ಜನ ಇದಾರೆ, ಯಾರಿಗೂ ಏನೂ ಆಗಿಲ್ಲ,
ಹಾ.
ಆರೋಗ್ಯದಲ್ಲಿ ಏರುಪೇರಾಗ್ಲಿ, ಊಟ ತಿಂಡಿನಲ್ಲಿ
ಏನೂ ಆಗಿಲ್ಲ, ತುಂಬಾ ಚೆನ್ನಾಗಿದ್ದಾರೆ.
Okay
ಸಮಸ್ಯೆ ಆಗ್ಲಿ, ಮತ್ತೆ ಬೇರೆ ಜನರಲ್ಲಿ ಏನು ಸಮಸ್ಯೆಗಳಾಗಿಲ್ಲ.
okay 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 madam, ತುಂಬಾ ಧನ್ಯವಾದಗಳು.
ತಮಗೂ ಕೂಡ ತುಂಬಾ ಧನ್ಯವಾದಗಳು.
Thank you, thank you. ಇದಿಷ್ಟು ಮಾತುಗಳು ಇಲ್ಲಿನ ಪ್ರವಾಸಿಗರ ಮಾತು, ಅವರ ಅಭಿಪ್ರಾಯ, ಅನುಭವಗಳು ಬಹಳ ಅದ್ಭುತ. ಈ ಪ್ರಕೃತಿ ಮುಂದೆ ಏನು ಸಾಧನೆ ಇಲ್ಲ. ಈ ಪ್ರಕೃತಿ ಮುಂದೆ ಯಾವುದೇ ದೇವರಿಲ್ಲ, ಯಾವುದೇ ಧರ್ಮವಿಲ್ಲ, ಯಾವುದೇ ಭಾಷೆ ಇಲ್ಲ, ಯಾವುದೇ ಪ್ರತಿಷ್ಠೆಗಳಿಲ್ಲ. ಕೇವಲ ಎಲ್ಲವೂ ಸಂಕುಚಿತವಾಗಿರುತ್ತೆ. ಬರೀ ನಮ್ಮ ಸ್ವಾರ್ಥಕ್ಕೋಸ್ಕರ ಒಬ್ರನ್ನೊಬ್ರು ತುಳಿದು ಬದುಕುವಂತ ಒಂದು ಈ ಒಂದು ಕೀಳು ಮಟ್ಟದ ಈ ಜೀವನ ಇದೆಯಲ್ಲ, ಈ ಒಂದು ಪ್ರಕೃತಿ ನಾವೆಲ್ಲ ಈ ಜಾತಿ, ಧರ್ಮ, ಭಾಷೆ, ಪ್ರತಿಷ್ಠೆ, ಸ್ವಾರ್ಥ, ಅಸೂಯೆಗಳನ್ನ ಹೊತ್ಕೊಂಡು ಬರೀ ಸಂಕುಚಿತವಾಗಿ ನಾವು ಬದುಕ್ತಾ ಇದ್ದೀವಿ. ಜೀವನದಲ್ಲಿ ಒಂದ್ಸಾರಿ ಇಂಥ ಒಂದು ಅನುಭವನ ನಾವು ಪಡ್ಕೋಬೇಕಾಗತ್ತೆ. ಯಾಕೆಂದ್ರೆ ದೇವರು ಅನ್ನೋದು ನಾವು ಬರೀ ಗುಡಿ ಗೋಪುರಗಳಲ್ಲಿ ನಾವು ತಿರುಗ್ತಾ ಇದ್ದೀವಿ, ನೋಡ್ತಾ ಇದ್ದೀವಿ. ದೇವರು ಇದ್ದಾನೆ ಇಲ್ಲ ಅಂತಲ್ಲ, ಆದ್ರೆ ಪ್ರಕೃತಿಯಲ್ಲಿ ಇದ್ದಾನೆ ಅಂತೇಳಿ ನಾವು ತಿಳ್ಕೊಬೇಕು. ಯಾಕೆಂದ್ರೆ ಪ್ರಕೃತಿ ಇಲ್ಲ ಅಂದ್ರೆ ಯಾರು ಇಲ್ಲ, ಒಂದು ಜೀವಿ ಕೂಡ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಸಮುದ್ರದಲ್ಲಿರ್ತಕ್ಕಂಥ ಜೀವರಾಶಿಗಳು ಕೋಟಿ, ಅಲ್ಲಿ ಯಾವುದೇ ಜಾತಿ, ಧರ್ಮ, ಭಾಷೆ ಇಲ್ಲ. ಬರೀ ಮನುಷ್ಯರಲ್ಲಿ ಮಾತ್ರ ಜಾತಿ, ಧರ್ಮ, ಭಾಷೆ, ಸ್ವಾರ್ಥ, ಪ್ರತಿಷ್ಠೆಗಳನ್ನ ಹೊತ್ಕೊಂಡು ಮೈಯಲ್ಲಿ ತುಂಬಿಕೊಂಡು ನಾವು ಈ ಜೀವ ಕ್ಷಣಿಕ ಅಂತ ನಾವು ಕುಡಿತಾ ಇದೀವಿ ಸಹಿತ. ಯಾವತ್ತು ನಮ್ಗೆ ಹೇಳ್ದೆ ಕೇಳದೆ ಈ ಜೀವ ಈ ಜಗತ್ತನ್ನ, ಈ ಒಂದು ಜೀವನವನ್ನ ಬಿಟ್ಟು ಹೊರಟೋಗ್ಬಿಡ್ತದೆ. ಅಂದ್ರೆ ನಾವು ಬರೀ ನಮ್ಮ ಸಾಧನೆ ಅಂತ, ಸಾಧನೆ ಅನ್ನೋದು ಏನಿದೆ, ಇರೋದನ್ನ ನಾವು ಅನುಭವಿಸ್ಕೊಂಡ್ರೆ ಸಾಕಾಗುತ್ತೆ ಅಷ್ಟೇನೆ. ದೇವ್ರು ನಮ್ಗೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಅದನ್ನು ಕೂಡ ನಾವು ಇರೋದ್ರೊಳಗೆ ಅವಕಾಶ ಸಿಕ್ಕಾಗಲ್ಲ ನಮಗೆ ಸಾರ್ಥಕ. ಕಾಲ ಬಂದಪ್ಪ.